ಸರ್, ಇದು ಸಿಂಗೆ ಸರ್.
ಹಾ, ಸ್ವಲ್ಪ ಹಿಂದೆ ನಿಂದಿರ್ಬೇಕ. ನಿನ್ ಕೆಲಸ ನೀನ್.
ಸರ್, ಬಿಜೆಪಿ ಅವರು ಸಿಬಿಐ ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ.
ಆ
ಸಿಬಿಐ ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ ಬಿಜೆಪಿ ಅವರು.
ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನಾನು ಈಗ ರಾಜಕೀಯ ಮಾತಾಡೋಕ್ಕೆ ಹೋಗಲ್ಲ, ಅವರು ರಾಜಕೀಯ ಮಾತಾಡ್ತಾರೆ. ಯಾವುದಾದ್ರು ಒಂದು ಪ್ರಕರಣನ J D B B J ಪಿಯವರು ಅವರ ಅಧಿಕಾರದಲ್ಲಿರುವಾಗ ಒಂದು ಪ್ರಕರಣ ಸಿ ಬಿ ಐ ಕೊಟ್ಟಿದ್ದಾರ? ಹಾಂ, ಯಾವುದಾದ್ರು ಒಂದು ಪ್ರಕರಣ ತೋರಿಸಿ ನೋಡೋಣ, ಒಂದೇ ಒಂದು ಪ್ರಕರಣ. ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಅನೇಕ ಪ್ರಕರಣಗಳನ್ನು ಸಿ ಬಿ ಐ ಕೊಟ್ಟಿದ್ದೀನಿ. ಅವ್ರದೇ ಸರ್ಕಾರ ಇದ್ದಾಗಲೂ ಕೂಡ ಅವರು ಒಂದು ಪ್ರಕರಣನೂ ಕೂಡ ಸಿ ಬಿ ಐ ಕೊಡಲಿಲ್ಲ. ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಬಿ ಜೆ ಪಿಯವರು ರಾಜಕೀಯ ಮಾಡ್ತಾರೆ, ನಾನು ರಾಜಕೀಯ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಚುನಾವಣೆ ಸಂದರ್ಭದಲ್ಲಿ ಅದನ್ನ ಅಸ್ತ್ರ ಮಾಡ್ಕೊಳ್ತಾ ಇದಾರಲ್ಲ ಸರ್ ಬಿಜೆಪಿ ಅವರು.
ಬಟ್ ಸಿ ನಾನೀಗ ರಾಜಕೀಯ ಇದೆಲ್ಲ ಮಾತಾಡೋಕ್ಕೆ ಹೋಗಲ್ಲ, ಇಲ್ಲಿ ಇಲ್ಲಿ ಮಾತಾಡೋಕ್ಕೆ ಹೋಗಲ್ಲ. ಈಗ ಇವರು ಪಾಪ ದುಃಖದಲ್ಲಿದ್ದಾರೆ ಹಿರೇಮಠ. ನಾನು ಅವ್ರಿಗೆ ಸಾಂತ್ವನ ಹೇಳಕ್ಕೆ ಬಂದಿದ್ದೀನಿ. ಸೊ ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದೀವಿ ಮಾಡಿದ್ದೀವಿ. ಈಗ ಅವ್ರ ಜೊತೆ ನಾವು ಇರ್ತೀವಿ. ಅವರಿಗೆ ಆ ಹೆಣ್ಮಗಳು ನೇಹಾ, ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಅವರ ಅವ್ರ ದುಃಖ, ಅವ್ರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. ರಕ್ಷಣೆ ಬೇಕಾದರೆ ಕೊಡ್ತೀವಿ, ನಾವು ರಕ್ಷಣೆ ಕೊಡ್ತೀವಿ. ಆ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡೋಕ್ಕೆ ಹೇಳಿದ್ದೀನಿ ನಾನು. ಬೇರೆಯವರು ಸೇರಿದಾರ ಅನ್ನೋದ್ರ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡೋಕ್ಕೆ.
ಕಳೆದ ಹದಿನೆಂಟರಂದು ಏನೋ ನನ್ನ ಮಗಳ ಹತ್ಯೆ ಆದ ನಂತರ ನಾವು ಭಾಳ ದುಃಖ ಸ್ಥಿತಿ ಒಳಗಿದ್ವಿ. ಮತ್ತು ಈ ಒಂದು ಕೊಲೆ ಆದ ಪ್ರಕರಣ ಯಾರು ಕೂಡ ಊಹೆ ಮಾಡ್ಕೊಳ್ಳೋಂಥ ಕೊಲೆ ಆಗೋದ್ರಿಂದ ಸಾರ್ವಜನಿಕರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ರೀತಿಯ ರಾಜಕೀಯ ಪಕ್ಷಗಳು, ಎಲ್ಲ ಸಮಾಜದ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ ಮತ್ತು ಇದನ್ನು ಎಲ್ಲ ರೀತಿ ಹೋರಾಟ ಕೂಡ ಮಾಡಿದ್ದಾರೆ. ಅದರಿಂದ ಅವರು ಈ ಒಂದು ಹೋರಾಟದಿಂದ ನಮಗೂ ಕೂಡ ಆ ಒಂದು ಹೋರಾಟದ ಶಕ್ತಿ ಕೂಡ ಬಂದಿದೆ. ಎಲ್ಲರೂ ಕೂಡ ಅದನ್ನು ಪ್ರಚಾರ ಮಾಡಿ, ಮಾಧ್ಯಮದವರು ಇರ್ಬೋದು, ಅನೇಕ ಎಲ್ಲರೂ, ಯಾರೂ ಅನ್ಯತಾ ಭಾವಿಸ್ಬಾರ್ದು, ಎಲ್ಲ ಸಂಘಟನೆಗಳ ಹೆಸರು ತಗೊಳ್ಳೋಕೆ ನಾ ಇಚ್ಛೆ ಪಡಂಗಿಲ್ಲ. ಎಲ್ಲರೂ ಕೂಡ ಇದ್ದರು. ಇದು ರಾಜ್ಯ ದೇಶದ ವ್ಯಾಪ್ತಿಯ ಹರಡ್ತು. ಆವಾಗ ನಮಗೆ ಅದರ ಆ ಒಂದು ಹರಡಿದಾಗ ನಮಗೆ ಇಮ್ಮಿಡಿಯೇಟ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಸಾಹೇಬರು, ನಮ್ಮ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯವರು, ನಮ್ಮ ಜಿಲ್ಲಾ ಎರಡು ಗ್ರಾಮ ಗ್ರಾಮಾಂತರ ಮತ್ತು ಮಹಾನಗರ ಪಾಲಿಕೆ ಅಧ್ಯಕ್ಷರು ಮತ್ತು ಮಾಜಿ ಏಮ್ಸ್ ಇಂಡಸ್ಟ್ರಿ ಸಾಹೇಬರು ಕೂಡ ನಮ್ಮ ಆಮೇಲೆ ವಿನೋದ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೋಟಿಯವರು ಕೂಡ ಮತ್ತು ಮ ವಿಶೇಷವಾಗಿ ಮಹೇಂದ್ರ ಸಿಂಗಿಯವರು ವಿಶೇಷವಾಗಿ ನಮ್ಮ ಮತ್ತೆ ಮರುಕಳಿಸಿ ಹೇಳ್ತೀನಿ. ಯಾಕೆಂದರೆ ಅವರು ಸ್ಟೂಡೆಂಟಕ್ಕೆ ನರ್ಸರಿಯಿಂದ ಅವರು ಸಂಸ್ಕಾರ ಸ್ಕೂಲ್ನಲ್ಲಿ ಕಲ್ತಂಥ ವಿದ್ಯಾರ್ಥಿಗೆ ಈ ಥರ ಬರ್ಬಲ ಹತ್ಯೆ ಆಗಿದ್ದಕ್ಕೆ ನನಗೆ ಎಷ್ಟು ದುಃಖ ಇದೆ ಅಷ್ಟು ಜಾಸ್ತಿ ಅವ್ರ ದುಃಖದಿಂದ ಎಲ್ಲರನ್ನೂ ಸಂಪರ್ಕ ಮಾಡಿ ಅವರು ಮಾಡಿದ್ದಾರೆ, ಅನೇಕ ಮಂದಿ ಕೂಡ ಮಾಡಿದ್ದಾರೆ, ಮಂತ್ರಿಗಳು ಕೂಡ ಮಾಡಿದ್ದಾರೆ, ಶಾಸಕರು ಮಾಡಿದ್ದಾರೆ.
ಸಿಎಂ ಸಿಎಂ ಅವರು ಬಂದಿದ್ದಾರೆ, ನ್ಯಾಯ ಸಿಗೋ ಭರವಸೆ ಇದೆಯಾ?
ಸರ್, ನಾನು ವಿವರಣವಾಗಿ ಹೇಳ್ತೀನಿ, ಅದನ್ನು ಕೂಡ ನಾನು ತ ಅದನ್ನು ಹೇಳ್ಬೇಕಾಕೈತಿ ನೋಡ್ರಿ. ಈಗ ತಪ್ಪು ಸಂದೇಶ ಹೋಗ್ಬಾರ್ದು, ದಯಮಾಡಿ ಕ್ಷಮಿಸಿ. ಇದರ ಜೊತೆಗೆ ಎಲ್ಲ ಹೋರಾಟದ ಫಲ, ಒಬ್ಬರೇ ಇಬ್ಬರೇ ಅಂತಲ್ಲ. ಅವಾಗ ಸರ್ಕಾರದಿಂದ ನನಗೆ ವಿಶ್ವಾಸ ಸಿಗ್ತೈತಿ. ನನಗೆ ತುರ್ತವಾಗಿ ನನಗೆ ಏನು ಬೇಡಿಕೆ ಇತ್ತು ಉಪಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಮಾತಾಡಿದರು, ಗಮನಕ್ಕೆ ತಂದರು. ಎಚ್ ಕೆ ಪಾಟೀಲ್ ಸಾಹೇಬರು ವಿಶೇಷವಾದ ಕಾನೂನು ಸಚಿವರು ಅವರು ಇದಕ್ಕೆ ಯಾವ ರೀತಿ ಸ್ಪಂದಿಸ್ಬೇಕಂತ ಅವರು ಕೂಡ ನನ್ನ ಜೊತೆ ಮಾತಾಡಿ ಆ ಒಂದು ಕಾಯ್ದೆ ನಮ್ಮದೇನು ಬೇಡಿಕೆ ಇತ್ತು, ಯಾವ ರೀತಿ ಮಾಡಬೇಕು, ಅದಕ್ಕೆ ಸಂಘ ಸಂಸ್ಥೆಗಳು ಎಲ್ಲ ರಿಪೋರ್ಟನ್ನು ತರಿಸ್ಕೊಂಡು ನಮ್ಮದೇ ಬೇಡಿಕೆ ಕೂಡ ತರಿಸ್ಕೊಂಡು ಇವರು ನಾಲ್ಕನೇ ಅಥವಾ ಐದನೇ ನಾಲ್ಕನೇ ದಿವಸಕ್ಕೆ ನಮಗೆ ತುರ್ತವಾಗಿ ಆದೇಶ ಮಾಡ್ತಾರೆ. ನಾವು ಏನು ಬೇಡಿಕೆ ಇಟ್ಟಿದ್ವಿ, ಫಾಸ್ಟಾಗಿ ಇದನ್ನು ಒಬ್ಬಂತ ಬಂಧಿಸಿದ್ದಾರೆ, ಅದ್ರ ಜೊತೆಗೆ ವಿಶೇಷ ಕೋರ್ಟ್ ಬೇಕು ಅಂತ ಕೇಳಿದ್ವಿ. ತಕ್ಷಣ ಕಾನೂನು ಸಚಿವರು ಮತ್ತು ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆಲ್ಲ ಶಾಸಕರು ಸೇರಿ ಒತ್ತಾಯ ಮಾಡಿ ಎಲ್ಲರೂ ಇದಕ್ಕೆ ಭಾಳ ಅನೇಕ ಮಂದಿ ಕೂಡ ಚರ್ಚೆ ಮಾಡಿ ಅದನ್ನೇ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಸ್ವಾಗತ ಬಯಸ್ತೀನಿ. ಅದಕ್ಕೆ ಮಾಡಿದ್ದಕ್ಕೆ ಕೂಡ ನಾ ಸಿ ಎಮ್ ಸಾಹೇಬರಿಗೆ, ಕಾನೂನು ಸಚಿವರಿಗೆ, ಎಲ್ಲ ಮಂತ್ರಿಗಳಿಗೆ ಕೂಡ ನಾ ಅಭಿನಂದನೆ ಸಲ್ಲಿಸ್ತೀನಿ. ಎರಡು ವಿಶೇಷ, ಒಂದು ವಿಶೇಷ ನ್ಯಾಯಾಲಯ ಫಾಸ್ಟ್ಟ್ಯಾಕ್ ಕೋರ್ಟನ್ನು ರಚನೆ ಮಾಡಿದರು. ಮತ್ತು ಈ ತನಿಖೆಯನ್ನು ನನಗೆ ಎಲ್ಲೋ ಸ್ಥಳೀಯವಾಗಿ ಆಗಿದ್ದಕ್ಕೆ ನಾನು ಅವಾಗ ಸಿಟ್ಟಿನ ವೇಳೆಯಲ್ಲಿ ನಾನು ಹೇಳಿದೆ, ಅದನ್ನು ತಕ್ಷಣ ನಾನು C B I C B I ಕೊಡಬೇಕಂತ ನಾನು ರೆಫರ್ ಮಾಡಿದೆ. ಸಿ ಐ ಡಿಗೆ ಕೊಟ್ಟು ಅದನ್ನು ಕೂಡ ಈಗ ಎ ಡಿ ಜಿ ಪಿ ಅವರು ಅನೇಕ ಮಂದಿ ನನ್ನ ಜೊತೆ ಸಂಪರ್ಕದಲ್ಲಿ ಅದನ್ನು ತನಿಖೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಈಗ ನನಗೇನಾಗಿದೆ, ನನ್ನ ಬೇಡಿಕೆ ಒಂದೇ, ಮುಖ್ಯಮಂತ್ರಿಗಳಿರಲಿ, ಮಂತ್ರಿಮಂಡಳಿಗಿರಲಿ, ಸಾರ್ವಜನಿಕರ ಸಂಘಟನೆದವರು, ಮೀಡಿಯಾದವರು, ದೇಶವ್ಯಾಪ್ತಿ ಹೋರಾಟ ಮಾಡ್ದಂತ ಪಕ್ಷಾತೀತವಾಗಿ ಎಲ್ಲರೂ ನನ್ನ ಈ ಸಾವಿನ ಪ್ರಕರಣಕ್ಕೆ ಬೆನ್ನಿಗೆ ನಿಂತಂಥ ಎಲ್ಲರಿಗೂ ಕೂಡ ನಾನು ಒಂದು ಸಂದೇಶ ಕೊಡೋಕ್ಕೆ ಇಚ್ಛೆಪಡ್ತೀನಿ.
ಈಗ ಈಗ ಸದ್ಯ ನಂದು ಬೇಡಿಕೆ ಕೂಡ ಇದೆ, ಮುಖ್ಯಮಂತ್ರಿಗಳು ಕೂಡ ಮತ್ತು ಎಲ್ಲ ಮಂತ್ರಿಮಂಡಲ ಕೂಡ ಈ ಒಂದು ಪ್ರಕರಣದಲ್ಲಿ ತಾವೇನು ಸ ಒಂದು ಕಾನೂನು ರಚನೆ ಮಾಡಿರಿ ಬೇಕಂತ ಕೇಳೀನಿ, ಅದನ್ನು ಕೂಡ ಕೊಡಬೇಕು. ಈಗ ತೀವ್ರವಾಗಿ ಕೋರ್ಟನ್ನು ರಚನೆ ಮಾಡಿರಿ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಸಿ ಬಿ ಐಗೆ ಹಸ್ತಾಂತರ ಮಾಡಿರಿ, ಅದಕ್ಕೂ ಕೂಡ ಸಿ I ಡಿಗೆ ಕೊಟ್ಟಿರಿ, ಅದನ್ನೂ ಕೂಡ ನನಗೆ ಏನು ಸಂತೋಷ ತಂದಿದೆ. ಆದರೆ ನನ್ನ ಒಂದು ಬೇಡಿಕೆ ಏನಂದರೆ, ಇದನ್ನು ಈಗ ಕೇಂದ್ರ ಉಸ್ತುವಾರಿ ನಮ್ಮ ರಾಜ್ಯದ ಸುರ್ಜೇವಾಲಾಜಿ ನಿನ್ನೆ ಬಂದು ಬ್ರೀಫಾಗಿ ಈ ಪ್ರಕರಣ ಯಾವ ರೀತಿ ಭೇದಿಸಬೇಕು ಎಲ್ಲ ತಮಗೆ ಮಾಧ್ಯಮ ಮುಖಾಂತರ ಹೇಳಿದರೆ, ನಮಗೂ ಕೂಡ ಹೇಳಿದ್ದಾರೆ. ತೊಂಬತ್ತು ದಿವಸಗಳಲ್ಲಿ ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳಿದ್ದಾರೆ. ಭಾಳ ಲೇಟ್ ಅಂದರೆ ನೂರ ಇಪ್ಪತ್ತು ದಿವಸ ಅಂತ ಹೇಳಿದ್ದಾರೆ. ಅದು ಗಲ್ಲ ಶಿಕ್ಷೆ ಅಂತ ನೇರವಾಗಿ ಹೇಳೋಗ್ಯದ. ನಾನು ಅದನ್ನು ದಿವಸ ಕಾಯ್ತಾ ಇದ್ದೀನಿ. ಕೊಲೆಗೆ ಕೊಲೆ ಬೇಕು, ಮತ್ತು ಅದನ್ನು ಆ ಒಂದು ಆದೇಶ ಅವ್ರಿಗೆ ಸೀದಾ ಹೇಳಿದ್ದಾರೆ, ಗಲ್ಲು ಶಿಕ್ಷೆನೇ ಬೇಕಂತ ಹೇಳಿದ್ದಾರೆ. ಆ ರೀತಿ ಎಲ್ಲ ನಮ್ಮ ಮಂತ್ರಿಮಂಡಳಾಗಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾಗಲಿ ಕಾನೂನು ಸಚಿವರಾಗಲಿ ಎಲ್ಲ ಮಂತ್ರಿಮಂಡಲ ನಾವು ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲಿವರೆಗೂ ಕ ಆ ಗಲ್ಲು ಶಿಕ್ಷೆ ಆಗೋದಿಲ್ಲ, ನಮ್ಮ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಇದು ಬೆನ್ನಿಗೆ ಈಗ ಬಂದಿರ್ರಿ, ಇದೇ ರೀತಿ ನನ್ನ ಆ ಒಂದು ನ್ಯಾಯ ಸಿಗುವವರೆಗೂ ನನ್ನ ಇರಬೇಕಂತೇಳಿ ಕೇಳಿಕೊಂಡು ನೀವೆಲ್ಲರೂ ಬಂದು ನನ್ನ ಸಂತಾನ ಹೇಳಕ್ಕೆ, ಮತ್ತು ನಿಮಗೇನಾದರೂ ನಾನು ಎಲ್ಲರ ತಪ್ಪು ಹೇಳಿಕೆ ದುಃಖದಾಗ ಯಾವ್ದಾರ ನಾನು ಕೆಲವೊಂದು ಘಟನೆಗಳಾಗ್ಯಾವ ಅದಕ್ಕೆ.